ನಮಸ್ತೆ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು, ಸೊ ಮೊದಲು ಇಲ್ಲಿ excel sheet ಇದೆ. excel ಶೀಟಲ್ಲಿ ಮಧ್ಯ ಮಧ್ಯದಲ್ಲಿ ಖಾಲಿ ರೋಸ್ ಬಂದಿದೆ. ಸೊ ಇಲ್ಲಿ ರೋಸ್ ಖಾಲಿ ಖಾಲಿ ಒಂದೊಂದು ಮಧ್ಯ ಮಧ್ಯದಲ್ಲಿ ರೋಸ್ ಬಂದಿದೆ. ಈ ಮಧ್ಯದಲ್ಲಿ ಖಾಲಿ ರೋಸ್ ಇದ್ದರೆ ಅದನ್ನು ಡಿಲೀಟ್ ಮಾಡೋದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕಂಟೆಂಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಕೀಬೋರ್ಡಲ್ಲಿ Ctrl G go to ಅಂತ ಪ್ರೆಸ್ ಮಾಡ್ತಾಯಿದ್ದೀನಿ. Ctrl G go to. So ಇದರಲ್ಲಿ ಸ್ಪೆಷಲ್ ಅಂತ ಇದೆ, ಅದನ್ನು ಆಯ್ಕೆ ಮಾಡ್ಕೊತೀನಿ. ಸ್ಪೆಷಲನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬ್ಲ್ಯಾಂಕ್ ಅಂತ ಇದೆಯಲ್ಲ, ಬ್ಲ್ಯಾಂಕ್ಸ್, ಅದನ್ನ ಚೂಸ್ ಮಾಡಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ತಕ್ಷಣ ಈ ಬ್ಲ್ಯಾಂಕ್ ಎಲ್ಲ ನೋಡಿ ಸೆಲೆಕ್ಷನ್ ಆಗಿದೆ. ಈಗ ನಿಮ್ಮ ಕೀಬೋರ್ಡ್ನಲ್ಲಿ ಕಂಟ್ರೋಲ್ ಮೈನಸ್ ಅಂತ ಇದೆಯಲ್ಲ, ಇದನ್ನ ನಾನು ತೊಗೊತೀನಿ. ಡಿಲೀಟ್ ಆಪ್ಷನ್ ಓಪನ್ ಆಯಿತು. ಸೊ ಎಂಟರನ್ನು ಕ್ಲಿಕ್ ಮಾಡಿದ್ದೀನಿ ನೋಡಿ, ಈಗ ಅಲ್ಲಿ ಮಧ್ಯದಲ್ಲಿರುವಂಥ ರೋ ಎಲ್ಲ ಡಿಲೀಟ್ ಆಗಿದೆ. ಸೊ ಪುನಃ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮೊದಲನೇದಾಗಿ ಇಲ್ಲಿ ಖಾಲಿ ರೋಸ್ ಮಧ್ಯ ಮಧ್ಯದಲ್ಲಿದೆ. ಸೊ ಇದನ್ನ ಕಂಟೆಂಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕಂಟ್ರೋಲ್ ಜಿ ಗೋ ಟು ಅಂತ ಬರುತ್ತೆ. ಸೊ ಇಲ್ಲಿ ಸ್ಪೆಷಲ್ ಅಂತ ಇದೆ, ಅದರಲ್ಲಿ ಬ್ಲ್ಯಾಂಕ್ಸ್ ಅಂತ ತಗೊಳ್ಳಿ. ಬ್ಲ್ಯಾಂಕ್ಸನ್ನು ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣ ಸೆಲೆಕ್ಟ್ ಆಗುತ್ತೆ ಬ್ಲ್ಯಾಂಕ್ಸ್ ರೋಸ್ ಎಲ್ಲ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಕಂಟ್ರೋಲ್ ಮೈನಸನ್ನು ತೊಗೊಂಡ್ರೆ ಡಿಲೀಟ್ ಅಂತ ಆಪ್ಷನ್ ಓಪನ್ ಆಗುತ್ತೆ ಶಾರ್ಟ್ಕಟ್ ಕೀ ಮೂಲಕ. ಸೊ ಡಿಲೀಟ್ ಮಾಡಿ. ಸೊ ಈಗ ಎಲ್ಲ ರೋಸ್ಗಳು ಕೂಡ ಡಿಲೀಟ್ ಆಯಿತು. ಸೊ ಮುಂದಿನ ಟ್ರಿಕ್ಸ್ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ.